ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಂಜಾರ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಹರಿಶ್ಚಂದ್ರ ಎಸ್ ರಾಥೋಡ್, ಪ್ರತಿಭಾ ಪುರಸ್ಕಾರ ಮತ್ತು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಬಂಜಾರ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘವು 1991ರಲ್ಲಿ ಸ್ಥಾಪನೆಗೊಂಡು ನಿರಂತರವಾಗಿ ಸಂಘವು ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ, ಔದ್ಯೋಗಿಕ ಹಾಗೂ ಅಭಿವೃದ್ಧಿಶೀಲ ಚಟುವಟಿಕೆಗಳು ಸಮಾಜದ ಏಳಿಗೆಗಾಗಿ ಯಶಸ್ವಿ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದೆ. ಈ ನಿಟ್ಟಿನಲ್ಲಿ 2025ರಿಂದ 2028ರ ಅವಧಿಗಾಗಿ ನೂತನ ಆಡಳಿತ ಮಂಡಳಿಯು ಆಯ್ಕೆಯಾಗಿರುವುದು. ನೂತನ ಜಿಲ್ಲಾಧ್ಯಕ್ಷರಾಗಿ ಶ್ರೀ ಹರಿಶ್ಚಂದ್ರ ಎಸ್ ರಾಠೋಡ, ಗೌರವ ಅಧ್ಯಕ್ಷರಾಗಿ ಡಾಕ್ಟರ್ ಪ್ರೇಮ್ ಸಿಂಗ್ ಚೌಹಾಣ್ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ರೀ ಬಾಬು ಎಂ ಜಾಧವ್ ಅವರು ಆಯ್ಕೆಯಾಗಿದ್ದು, ಇವರೊಂದಿಗೆ ಒಟ್ಟು 21 ಜನರ ಹೊಸ ಆಡಳಿತ ಮಂಡಳಿಯು ರೂಪುಗೊಂಡಿದ್ದು, ಇವರೆಲ್ಲ ದಿನಾಂಕ 21/7/2025ರಂದು ಅಧಿಕಾರ ಸ್ವೀಕಾರ ಮತ್ತು ಪ್ರಮಾಣ ವಚನದ ದೃಢೀಕರಣ ಪತ್ರವನ್ನು ಸಮಾಜದ ರಾಜಕೀಯ ಮುಖಂಡರು ಹಾಗೂ ಸಮಾಜದ ಹಿರಿಯರು, ಚಿಂತಕರು, ಮಾಜಿ ಪದಾಧಿಕಾರಿಗಳು ಸೇರಿ ನೂತನ ಪದಾಧಿಕಾರಿಗಳಿಗೆ ಸಂಘದ ಜವಾಬ್ದಾರಿಯನ್ನ ನಿರ್ವಹಿಸಲು ಕೊಟ್ಟಿದ್ದಾರೆ.
ಧಾರ್ಮಿಕ, ಔದ್ಯೋಗಿಕ ಹಾಗೂ ಅಭಿವೃದ್ಧಿಶೀಲ ಚಟುವಟಿಕೆಗಳನ್ನು ಸಮಾಜದ ಏಳಿಗೆಗಾಗಿ ಯಶಸ್ವಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಈ ನಿಟ್ಟಿನಲ್ಲಿ 2025ರಿಂದ 2028ರ ಅವಧಿಗಾಗಿ ನೂತನ ಆಡಳಿತ ಮಂಡಳಿಯ ಆಯ್ಕೆಯಾಗಿರುವುದು. ನೂತನ ಜಿಲ್ಲಾಧ್ಯಕ್ಷರಾಗಿ ನಾನು ಶ್ರೀ ಹರಿಶ್ಚಂದ್ರ ಎಸ್ ರಾಠೋಡ್, ಗೌರವಾಧ್ಯಕ್ಷರಾಗಿ ಶ್ರೀ ಪ್ರೇಮ್ ಸಿಂಗ್ ಚೌಹಾಣ್ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ರೀ ಬಾಬು ಎಂ ಜಾಧವ್ ಅವರು ಆಯ್ಕೆಯಾಗಿರುವುದು. ಇದರೊಂದಿಗೆ ಒಟ್ಟು 21 ಜನರ ಹೊಸ ಆಡಳಿತ ಮಂಡಳಿಯ ರೂಪುಗೊಂಡಿದ್ದು, ಇವರೆಲ್ಲ ದಿನಾಂಕ 21/7/2025ರಂದು ಅಧಿಕಾರ ಸ್ವೀಕಾರ ಹಾಗೂ ಪ್ರಮಾಣ ವಚನದ ದೃಢೀಕರಣ ಪತ್ರವನ್ನು ನೂತನ ಪದಾಧಿಕಾರಿಗಳಿಗೆ ಸಂಘದ ಜವಾಬ್ದಾರಿಯನ್ನು ನೀಡಲಾಯಿತು. ಈ ಮೂಲಕ ನೂತನ ಆಡಳಿತ ಮಂಡಳಿಯ ನಿರ್ಣಯ ಕೈಗೊಂಡಂತೆ ನಿರಂತರವಾಗಿ 3 ವರ್ಷದಿಂದ ನಡೆದು ಬರುವ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ವಿವಿಧ ಕ್ರೀಡೆಗಳ ಸ್ಪರ್ಧೆಗಳು ಆಗಸ್ಟ್ ತಿಂಗಳಲ್ಲಿ ಹಮ್ಮಿಕೊಳ್ಳಲು ಹಾಗೂ 15ನೇ ಆಗಸ್ಟ್ ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಪ್ರತಿಶತ 60 ಶ್ರೇಣಿಯ ಉತ್ತೀರ್ಣರಾದ SSLC ಇಂದ ಸ್ನಾತಕೋತ್ತರ ಮಟ್ಟದ ಉನ್ನತ ಶಿಕ್ಷಣ ಪದವೀಧರರ ಪ್ರತಿಭಾವಂತರಿಗೆ ಸನ್ಮಾನಿಸಿ ಪ್ರತಿಭಾ ಪುರಸ್ಕಾರ ಪತ್ರ ಹಾಗೂ ಪಾರಿತೋಷಕದೊಂದಿಗೆ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಗೌರವಧನ ನೀಡಿ ಪುರಸ್ಕರಿಸಲಾಗುವುದು. ಇದರೊಂದಿಗೆ ಕ್ರೀಡಾಕೂಟದಲ್ಲಿ ವಿಜೇತರ ಬಹುಮಾನ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಮತ್ತು ಪದೋನ್ನತಿ, ನಿವೃತ್ತಿ ಹಾಗೂ ಹೊಸದಾಗಿ ನೇಮಕಗೊಂಡ ಪದಾಧಿಕಾರಿಗಳಿಗೆ ಸನ್ಮಾನಿಸಲಾಗುವುದು. ಈ ಕಾರ್ಯಕ್ರಮಗಳಿಗೆ ಈ ಭಾಗದ ಧಾರ್ಮಿಕ ಮುಖಂಡರು, ಉನ್ನತ ಅಧಿಕಾರಿಗಳು ಮತ್ತು ರಾಜಕೀಯ ಧುರೀಣರು, ಸಮಾಜದ ಹಿರಿಯ ಮುಖಂಡರು, ಚಿಂತಕರು, ನೌಕರರು, ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ತಮಗೆ ತಿಳಿಸಲು ಹರ್ಷವಾಗುತ್ತದೆ.
ಯಾರ್ಯಾರು ಬರ್ತಾ ಇದ್ದಾರೆ ಕಾರ್ಯಕ್ರಮ?
ಸರ್, ಈ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಜಿಲ್ಲಾ ಉಸ್ತುವಾರಿಗಳಿಗೂ ಕರೆಸ್ಬೇಕಂತ ನಮ್ಮ ವಿಚಾರ ಇದೆ. ಮಾನ್ಯ ಪ್ರಿಯಾಂಕಾ ಸಾಹೇಬ್ರವರಿಗೂ ಕರೆಸ್ಬೇಕಂತ ನಮ್ಮ ವಿಚಾರ ಇದೆ. ಆಮೇಲೆ ನಮ್ಮ ಲೋಕಲ್ ಶಾಸಕರಿದ್ದಾರೆ, ಯಾಕೆ ಗ್ರಾಮೀಣ ಮತಕ್ಷೇತ್ರ ಮತ್ತು ದಕ್ಷಿಣ ಮತ್ತು ಉತ್ತರದ ಅವರ ಏನು ಶಾಸಕರಿದ್ದಾರೆ ಅವರಿಗೆ ಮತ್ತು ಉನ್ನತ ಮಟ್ಟದ ಅಧಿಕಾರಿಗಳಿಗೂ ನಮ್ಮ ಒಂದು ಏನು ಕಾರ್ಯಕ್ರಮಕ್ಕೆ ಕರೆಸ್ಬೇಕಂತಿದೆ. ಹಾಗೂ ಇನ್ನು ನಾವು ಈ ಒಂದು ಕ್ರೀಡಾಕೂಟದ ಬಗ್ಗೆ ಇನ್ನೂ ಒಂದು ನಾವು ನಾಳೆ ಅಥವಾ ನಾಡ್ದಲ್ಲಿ ಒಂದು ನಮ್ಮ ಸಂಘದ ಒಂದು ಸಭೆಯನ್ನು ಕರೆದು ಎಲ್ಲ ಸದಸ್ಯರ ಒಮ್ಮತದಿಂದ ನಿರ್ಣಯವನ್ನು ಕೈಗೊಂಡು ಮುಂದೆ ನಾವು ಈ ಎಲ್ಲ ವಿದ್ಯಾರ್ಥಿಗಳಿಗೆ ಏನದ ಅಂತಂದ್ರೆ ತಾಲೂಕಾ ವೈಸ್ ಒಬ್ಬೊಬ್ಬ ಪದಾಧಿಕಾರಿಗಳನ್ನು ನೇಮಕ ಮಾಡ್ತೀವಿ. ಅವರ ಮೊಬೈಲ್ ನಂಬರನ್ನು ಅವರಿಗೆ ಅವ್ರದ್ದು ಅಂಕಪಟ್ಟಿಗಳನ್ನು ಅಂತಂದರೆ 60% ನಾವೀಗ ಅಂದೀವಿ, ಹಂಗೆ ಅವರಿಗೆ ತಾಲೂಕಾ ವೈಸು ಪದಾಧಿಕಾರಿಗಳನ್ನು ನೇಮಕ ಮಾಡಿ ಅವ್ರ ಮೊಬೈಲ್ ನಂಬರನ್ನು ಕೊಡ್ತೀವಿ. ಅವರವರು ತಾಲೂಕಾದವ್ರು ಅವ್ರವ್ರ ಕೈಯಲ್ಲಿ ಆ ಅಂಕಪಟ್ಟಿಯನ್ನು ಕೊಡಬೇಕು. ಆಮೇಲೆ ಕ್ರೀಡಾಕೂಟದ ದಿನಾಂಕವನ್ನು ನಾವು ನಿಗದಿಪಡಿಸ್ತೀವಿ. ನಿಗದಿಪಡಿಸಿ ಇನ್ನೊಂದು ಸಲ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿ ಮತ್ತೆ ನಾವು ಅವರಿಗೆ ತಿಳಿಸ್ಕೇಸಿ ಮುಂದಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ.
ಸಂಘದ ಪದಾಧಿಕಾರಿ ಆಯ್ಕೆ ಹೆಂಗ್ ಚುನಾವಣೆ ಮುಖಾಂತರ ಆಗಿದೆ?
ಹಾಂ, ಏನು ಚುನಾವಣೆ ಅಂತಂತಂದರೆ ನಮ್ಮಲ್ಲಿ ಚುನಾವಣೆ ಅಂತಂದರೆ ಎಲ್ಲ ಸದಸ್ಯರು ಒಂದು ಒಮ್ಮತದ ನಿರ್ಣಯ. ಎಲ್ಲ ಏನದಂದ್ರೆ ಒಂದು ಜನರಲ್ ಬಾಡಿಯ ಮೀಟಿಂಗನ್ನು ನಾವು ಒಂದು ಅವಧಿ ಮುಗಿದ ನಂತರ ನಾವು ಅದನ್ನು ಕರಿತೀವಿ. ಆ ಕರೆದಲ್ಲಿ ಆ ಜನರಲ್ ಬಾಡಿದಲ್ಲಿ ಎಲ್ಲರೂ ಒಂದು ಒಮ್ಮತದ ನಿರ್ಣಯ ಚುನಾವಣೆ ನಂತರ ಚುನಾವಣೆ ಪ್ರಕಾರ ಮಾಡ್ಬೋದು ಅಥವಾ ಅವಿರೋಧವಾಗಿಯೂ ಮಾಡ್ಬೋದು. ಅದರ ಪ್ರಕಾರ ನಮ್ದೆಲ್ಲ ಸಮಾಜದ ಮುಖಂಡರು ಮತ್ತು ಸರ್ಕಾರಿ ನೌಕರದಾರ ನಾವೇನು ಸದಸ್ಯರ ಅಜೀವ ಸದಸ್ಯರೇನು ಇದ್ದೀವಿ, ಎಲ್ಲರೂ ಕೂಡಿಕೊಂಡು ಕೇಸಿ ನಾವೇನದ ಅಂತಂದರೆ ಒಂದು ಸಭೆಯನ್ನು ದಿನಾಂಕ 23ಕ್ಕೆ ನಾವು ಮಾಡಿದೆವು. ಅವಾಗ ಏನದ ಅಂತಂದರೆ 13 ಅಲ್ಲ, ದಿನಾಂಕ 13/7ಕ್ಕೆ ಏನದ ಅಂದ್ರೆ ಒಂದು ಸಭೆಯನ್ನು ಕರೆದಿದ್ದೆವು. ಅದರಲ್ಲಿ ಅವಿರೋಧವಾಗಿ ನಮಗೆ ಅಧ್ಯಕ್ಷರಾಗಿ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ತದನಂತರ ಒಂದು ನಾವು ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಪದಾಧಿಕಾರಿಗಳಿಗೆ ಮತ್ತು ಸಂಘದ ಎಲ್ಲ ಸದಸ್ಯರು ಕೂಡಿಕೆಸಿ ಒಂದು ಪದಾಧಿಕಾರಿಗಳ ನೇಮಕವನ್ನು ಮಾಡಿರ್ತಾರೆ.
ತಮ್ಮ ಹೆಸರು?
ಸಂಘದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಪ್ರೇಮ್ ಸಿಂಗ್ ಚೌಹಾಣ್ ಸರ್ ಇರ್ತಾರೆ. ಜೊತೆಗೆ ಖಜಾಂಚಿಗಳಾಗಿರ್ತಕ್ಕಂಥ ರವಿನಾಯಕ್ ಸರ್ ಇದ್ದಾರೆ. ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ದೇವಿದಾಸ್ ಚೌಹಾಣ್ ಸರ್ ಇದ್ದಾರೆ. ಸೊ ನಾನು ಬಾಬು ಎಂ ಜಾಧವ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ನೌಕರ ಸಂಘದ್ದು. ಸೊ ಮಾನ್ಯರೇ, ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸಂಘಟನೆಯು 15ನೇ ಆಗಸ್ಟ್ ದಿವಸದಂದು ಈ ಜಿಲ್ಲೆಯ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ SLC ಹಿಡ್ಕೊಂಡು ಉನ್ನತ ಸ್ನಾತಕೋತ್ತರ ಪದವಿವರೆಗೆ ಎಲ್ಲ ವಿಭಾಗದಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯುವಂತ, ಅಂದ್ರೆ ವಿಶೇಷವಾಗಿ 60%ಕ್ಕಿಂತಲೂ ಹೆಚ್ಚು ಅಂಕವನ್ನು ಪಡೆಯುವಂತ ಎಲ್ಲ ವಿದ್ಯಾರ್ಥಿಗಳಿಗೆ ಅವರಿಗೆ ಸನ್ಮಾನ, ಪಾರಿತೋಷಕ ಮತ್ತು ಬಹುಮಾನ ಮತ್ತು ವಿಶೇಷ ಟಾಪ್ 10 ನಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಗೌರವಧನವನ್ನು ಕೊಟ್ಟು ಅವರಿಗೆ ಪುರಸ್ಕಾರವನ್ನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಸಂಘಟನೆ ಹಮ್ಮಿಕೊಳ್ತಾ ಇದೆ. ಅದರೊಟ್ಟಿಗೆ ಈ ಆಗಸ್ಟ್ ತಿಂಗಳಿನಲ್ಲಿ ಪ್ರತಿ ವರ್ಷದಂತೆ, ಅಂದ್ರೆ ಸುಮಾರು ಈಗ ಮೂರನೇ ವರ್ಷ ರನ್ನಿಂಗ್ ಇದೆ. ಆ 3 ವರ್ಷಗಳಿಂದ ಸತತವಾಗಿ ಏನಪ್ಪಾ ಅಂದ್ರೆ ಕ್ರೀಡಾಕೂಟಗಳನ್ನ, ಮಕ್ಕಳಿಗಾಗಿ ಕ್ರೀಡಾಕೂಟ, ಯುವಕರಿಗಾಗಿ ಕ್ರೀಡಾಕೂಟ ಮತ್ತು ನೌಕರರ ಬಂಧುಗಳಿಗಾಗಿ ಕ್ರೀಡಾಕೂಟ, ಸುಮಾರು ವರ್ಷಾನುಗಟ್ಟಲೆ ಬೇರೆ ಬೇರೆ ಕೆಲಸಗಳಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಂಡು ದೈಹಿಕವಾಗಿ ಮಾನಸಿಕವಾಗಿ ಏನು ನೌಕರಸ್ಥರು ಇರ್ತಾರೋ ಅಂತವರನ್ನ ಉತ್ಸಾಹ ತುಂಬೋದಕ್ಕಾಗಿ ನಮ್ಮ ಸಂಘಟನೆ ಏನಪ್ಪಾ ಅಂದ್ರೆ ಕ್ರೀಡಾಕೂಟಗಳನ್ನ ಹಮ್ಮಿಕೊಳ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಕ್ರೀಡಾಕೂಟ, ಪ್ರತಿಭಾ ಪುರಸ್ಕಾರ ಜೊತೆಗೆ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಔದ್ಯೋಗಿಕವಾಗಿ ಯುವಕರಿಗೆ ಮತ್ತು ಸಾಮಾಜಿಕವಾಗಿ ಏನೆಲ್ಲ ನಮ್ಮ ತಾಂಡಗಳಲ್ಲಿ ಇರತಕ್ಕಂಥ ವಿಷಯಗಳಾಗಿರ್ಬೋದು ಮತ್ತು ನೌಕರಿಗೆ ಬರತಕ್ಕಂಥ ಕಷ್ಟ ಮತ್ತು ಏನಾದರೂ ತೊಂದರೆಗಳಿದ್ದರೆ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಸದಾ ಸಿದ್ಧವಾಗಿ ಇರುತ್ತೆ. ಸೊ ಹಾಗಾಗಿ ಇವತ್ತು ಮೊಟ್ಟ ಮೊದಲನೇದಾಗಿ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಹರಿಶ್ಚಂದ್ರ ರಾಠೋಡ್ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಅದರೆಲ್ಲ ತಾವುಗಳೆಲ್ಲ ಭಾಗವಹಿಸಿದ್ದೆ ಮತ್ತು ಈ ಸುದ್ದಿಯನ್ನ ಸ್ವೀಕಾರ ಮಾಡ್ತಿದ್ದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಈ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಮತ್ತು ತಮ್ಮ ಮಾಧ್ಯಮದವರಿಗೆ ನಾನು ವಂದನೆಗಳನ್ನು ಹೇಳಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಎಲ್ಲೋ ಒಂದು ಕಡೆಗೆ ಆಗ್ತಕ್ಕಂಥ ವಿಷಯಗಳನ್ನ, ಯಾವುದೋ ಒಂದು ಕಾರ್ಯಚಟುವಟಿಕೆಯನ್ನ ಅದು ಅಲ್ಲೇ ಇದ್ಕೊಂಡ್ ಬಿಟ್ರೆ ಅದಕ್ಕೆ ಒಂದು ಅರ್ಥ ಇರಂಗಿಲ್ಲ. ಆದ್ರೆ ಎಷ್ಟೋ ಕೆಲಸಗಳ ಸಂಘಟನೆಗಳು ಮಾಡ್ತಿರ್ತವೆ. ಆ ಸಂಘಟನೆಗಳು ಮಾಡಿದಂತ ಕೆಲಸವನ್ನ ನಾಡಿದ್ದಂತ ತಿಳಿದುಕೊಳ್ಳೋದಕ್ಕೆ ಅಥವಾ ಅದರ ಸಾಧಕ ಬಾಧಕಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದ್ರೆ ಇವತ್ತು ತಮ್ಮ ಸಹಕಾರದಿಂದ ಈ ಮಾಧ್ಯಮ ಮಿತ್ರರು ನಮ್ಮ ಜೊತೆಗೆ ಇರೋದ್ರಿಂದ ನಮ್ಮ ಕಾರ್ಯಚಟುವಟಿಕೆಗಳನ್ನ ನಾಡಿನಾದ್ಯಂತ ತಿಳಿಸೋದಕ್ಕೆ ಮತ್ತು ಯಾವ ವಿದ್ಯಾರ್ಥಿಗಳಿಗೆ ಗೊತ್ತಿರೋದಿಲ್ವೋ ಅಥವಾ ಯಾವ ನೌಕರಸ್ಥರಿಗೆ ಇಂಥ ಒಂದು ಸಂಘಟನೆ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥ ಗೊತ್ತಿರೋದಿಲ್ವೋ ಗೊತ್ತು ಮಾಡುವಂತ ಕೆಲಸವನ್ನ ತಮ್ಮ ಮೇಲೆ ಜವಾಬ್ದಾರಿ ಇದೆ ಅಂತಕ್ಕಂಥದ್ದನ್ನ ಸದಾಕಾಲ ನಿಮ್ಮ ಸಹಕಾರ ನಮಗೆ ಹೀಗೆ ಇರಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಬು ಎಂ ಜಾಧವ್ ನಮಸ್ಕಾರ ಮಾಡಿ.
ಸರ್, ಮೊನ್ನೆ ತನ ಬಂಜಾರ ಭವನ ಒಳಗೆ ಒಂದು ಕಾರ್ಯಕ್ರಮ ಆಗಿತ್ತು ಸರ್, ತಮ್ಮ ಸಮಾಜ ವತಿಯಿಂದ.
ಹೌದು,
ಅದು ತಮಗೆ ಸಂಬಂಧ ಇಲ್ಲ
ಆಗಿದೆ ನಮ್ದು.
ಇಲ್ಲ, ಮೊನ್ನೆ ತನ ಆಗೈತೆ ಸರ್, ಗೋರ್ ಬಂಜಾರ ಅಂತ, ಗೋರ್ ಸಿಪಾಯಿ ಅಂತ.
ಹೌದು, ನಮ್ಮ ಬಂಜಾರ ಸಂಘಟನೆ ಒಳಗಡೆ ಬೇರೆ ಬೇರೆ ಸಂಘಟನೆಗಳು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಇದು ನಮ್ದು ನೌಕರರ ಸಂಘಟನೆ ಇದೆ, ಅದು ವಿಶಿಷ್ಟವಾಗಿ ಬೇರೆ ಬೇರೆ ಧಾರ್ಮಿಕ, ರಾಜಕೀಯ, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಬೇರೆ ಬೇರೆ ಸಂಘಗಳು ತೊಡಗಿಕೊಂಡಿವೆ.
ಓಕೆ ಸರ್, ನಿಮ್ಮ ಹೆಸರು ಸರ್?
ಕಾರ್ಯಕ್ರಮ ಎಲ್ಲಿ, ಡೇಟ್ ಏನು?
ನಮ್ಮ ಈ ಕಾರ್ಯಕ್ರಮವು ನಮ್ಮ ಬಂಜಾರ ಭವನ ಐವಾನ್ ಸಾಯಿ ರಸ್ತೆಯಲ್ಲಿರ್ತಕ್ಕಂಥ ವಿಜಯ ವಿದ್ಯಾಲಯ ಕಾಲೇಜಿನ ಎದುರುಗಡೆ ಇರ್ತಕ್ಕಂಥ ಐವಾನ್ ಸಾಯಿ ಶಾಲೆ ಮುಂದ್ಗಡೆ ಇರ್ತಕ್ಕಂಥ ಬಂಜಾರ ಭವನದಲ್ಲಿ ಈ 15ನೇ ಆಗಸ್ಟ್ ದಿವಸದಂದು ಏನಪ್ಪಾ ಅಂದ್ರೆ ಈ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ ನಡೀತದೆ. ಇನ್ನು ಕ್ರೀಡಾಕೂಟವನ್ನ ನಮ್ಮ ಜಿಲ್ಲೆಯ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ಆಯೋಜನೆಯನ್ನ 2 ವರ್ಷದಿಂದ ಮಾಡ್ತಾ ಬಂದಿದ್ದೀವಿ. ಈ ವರ್ಷವೂ ಕೂಡ ಏನಪ್ಪಾ ಅಂದ್ರೆ ಬಹಳಷ್ಟು ವಿಶಿಷ್ಟವಾಗಿ ನಮ್ಮ ಭಾಗದ ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಉದ್ಘಾಟಕರನ್ನಾಗಿ ಕರೆಸಿ ನಾಡಿನ ರಾಜಕಾರಣಿಗಳನ್ನ ಬೇರೆ ಬೇರೆ ವಿಶೇಷವಾಗಿ ಪುರಸ್ಕಾರಗಳನ್ನು ಪಡೆದಂತ ಕ್ರೀಡಾಪಟುಗಳನ್ನು ಕೂಡ ಅಲ್ಲಿ ಕರೆಸಿ ಈ ಕ್ರೀಡಾಕೂಟವನ್ನ ನೆರವೇರಿಸಬೇಕಂತ ಹೇಳಿ ನಮ್ಮ ಸಂಘಟನೆ ಸರ್.
ಕ್ರೀಡೆ ಯಾವಾಗ ಓಪನಿಂಗ್, ಉದ್ಘಾಟನೆ ಕ್ರೀಡೆ?
ಕ್ರೀಡೆಗಳ ಬಗ್ಗೆ ನಾವು ಏನಪ್ಪಾ ಅಂದ್ರೆ ಈಗ ಮುಂಬರುವ ದಿನಗಳಲ್ಲಿ ಸಭೆಯನ್ನ ಮಾಡಿ ಯಾವ್ಯಾವ ಕ್ರೀಡೆಗಳನ್ನ ಆಯೋಜಿಸಬೇಕು, ಯಾವ್ಯಾವ ವಿಭಾಗದಲ್ಲಿ ಎಂತ ಕ್ರೀಡೆಗಳನ್ನ ಮಾಡಬೇಕು ಅಂತ ಹೇಳಿ ನಿರ್ಣಯಗಳನ್ನು ತೆಗೆದುಕೊಂಡು ತಮ್ಮ ಮುಂದೆ ಮತ್ತೊಮ್ಮೆ.